ಇವತ್ತು ಆಲ್ಮೋಸ್ಟ್ ವಿಸಿಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ, it's a very wonderful program. ಯಾಕೆ ಅಂತ ಹೇಳಿದ್ರೆ, ಗುರು ಪೂರ್ಣಿಮಾ ಅಂತ ಹೇಳಿದ್ರೆ ನಾವು ಗುರುಗಳಿಗೆ ಅಭಿನಂದನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ಆದ್ದರಿಂದ ಇವತ್ತೇನು ಮ್, ಸುಮಾರು ಗುರುಗಳಿಗೆ ಕರ್ಕೊಂಬಂದು ಟೀಚರ್ಸ್ಗೆ ಅವರು ಆ, ಇದು ಮಾಡಿದ್ರು. ಅದ್ರ ಜೊತೆಗೆ ಇವತ್ತು ತುಂಬ ಒಳ್ಳೆ ಕಾರ್ಯಕ್ರಮ ಇದು ಅಂತ ಹೇಳಿದ್ರೆ, ಯೋಗದ ಬಗ್ಗೆ ಜನರಿಗೆ ಹೇಳಬೇಕಂತ ಏನಿತ್ತಲ್ಲ, ತುಂಬ ನಾನು ಮಾತಾಡ್ತಾ ಹೇಳ್ತಾ ಇದ್ದೆ. ಯೋಗ ಅಂತ ಹೇಳಿದ್ರೆ it's not just physical exercise. ನಾವು ಅನ್ಕೊಂಡ್ಬಿಟ್ಟಿದ್ದೀವಿ ಆ, ಇದು ಏನು ಪಂಚಮಯ ಕೋಶಗಳಂತ ಮ- ಹೇಳ್ತೀವಿ. ಅಂದರೆ ನಮ್ಮ ಬಾಡಿ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಾವು ಯೋ ಇದು ಏನೋ ಫಿಸಿಕಲ್ ಎಕ್ಸರ್ಸೈಸ್ ಮಾಡಬೇಕು, ಮಾಡೋಣ. ಅದಾದಮೇಲೆ ಬರೀ ಬಾಡಿ ಚೆನ್ನಾಗಿದ್ರೆ ಸಾಕಾಯ್ತಾ? ಅದಕ್ಕೆ ಎನರ್ಜಿ ಬೇಡವಾ? ಎನರ್ಜಿ ಬೇಕು. ಅದಕ್ಕೆ ನಾವು ಬ್ರೀತಿಂಗ್ ಎಕ್ಸರ್ಸೈಸ್ ಮುಖಾಂತರ ಬಾಡಿಗೆ ಹೆಚ್ಚು ಪ್ರಾಣ ಕೊಡ್ತೇವೆ. ಆಯಿತು, ಫಿಸಿಕಲ್ ಬಾಡಿ ಚೆನ್ನಾಗಿದೆ, ಪ್ರಾಣ ಚೆನ್ನಾಗಿದೆ, ಆದ್ರೆ ಮುಗೀತಾ? ಬಟ್ ಏನೋ ನಮ್ಮ ಆಲೋಚನೆ ಲಹರಿ ಚೆನ್ನಾಗಿರಬೇಕು. ಆಲ್- ಆಲೋಚನೆ ಲಹರಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಮನೋಮಯ ಕೋಶ ಅಂತ ನಾವೇನು ಹೇಳ್ತೀವಿ ಅಂದರೆ, ನಮ್ಮ ಮೈಂಡ್ ನಮ್ಮ ಕಂಟ್ರೋಲಲ್ಲಿ ಇರಬೇಕು. ಇಲ್ಲದೆ ಆದರೆ, in fact if physical body, energy, body ತುಂಬ ಚೆನ್ನಾಗಿದ್ದು ನಿಮ್ಮ ಆಲೋಚನೆ ಲಹರಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಎಷ್ಟು ದುಷ್ಪರಿಣಾಮ ಆಗುತ್ತೆ ನಿಮ್ಗೆ ಅರ್ಥ ಆಗುತ್ತೆ. ಹಾಗೆ ನಮ್ಮ ಆಲೋಚನೆ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ನಮ್ಮ ಮೈಂಡ್ ಕಾನ್ಸಂಟ್ರೇಷನ್ ಇರಬೇಕಾಗತ್ತೆ. ನಮ್ಮ ಏನೋ ಮ್, ನಮ್ಮ ಆಲೋಚನೆ ಮೇಲೆ ನಮ್ಮ ಹತೋಟಿ ಇರಬೇಕಾಗತ್ತೆ. ಹಾಗಾಗಿ ಮೆಡಿಟೇಷನ್ ಭಾಳ ಮುಖ್ಯ ಆಗುತ್ತೆ. ಅದಾದಮೇಲೆ ಆಯಿತು, ನಮ್ಮ ಬಾಡಿ ಚೆನ್ನಾಗಿದೆ, ಎನರ್ಜಿ ಚೆನ್ನಾಗಿದೆ, ನಮ್ಮ ಆಲೋಚನೆಯೂ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಮಾಡಿದ್ದೀವಿ, ಅಷ್ಟೇ ಸಾಕಾ? ಪ್ರಯತ್ನ ಮಾಡಿದ ತಕ್ಷಣ ಫಲ ಸಿಕ್ಬಿಡುತ್ತಾ? ಸಿಗ್ಲಿಕ್ಕಿಲ್ಲ. ಸೊ ಫಲ ಸಿಗದೇ ಇದ್ದಾಗ ನಾವು ನಮ್ಮನ್ನು ಹೇಗೆ ಆ, ಹತೋಟಿಗೆ ಇಟ್ಕೋಬೇಕು ಅನ್ನೋದೇ ವಿಜ್ಞಾನಮಯ ಕೋಶ ಅಂತ ಹೇಳಿದ್ರೆ, ಆ ಒಂದು ವಿಜ್ಞಾನ ಅಥವಾ ಒಂದು ವಿಸ್ಡಮ್ ನಮಗಿದ್ರೆ, ಭಗವದ್ಗೀತೆಯಲ್ಲಿ ಹೇಳಿದ ಪ್ರಕಾರ ಆ, ಕರ್ಮಣ್ಯೇವಾಧಿಕಾರಸ್ತೇ ಅಂದರೆ ಬರೀ ಕರ್ಮ ಮಾಡು ಮಾತ್ರ, ಫಲ ನಿನ್ನ ಮೇಲೆ ಇಲ್ಲ ಅನ್ನೋದನ್ನು, ಆ ಒಂದು ವಿಜ್ಞಾನ, ಆ ಒಂದು ನಾಲೆಜ್ ನಮಗೆ ಬಂದಾಗ ನಾವು ಬಾಡಿ ಚೆನ್ನಾಗಿದೆ, ಎನರ್ಜಿ ಇದೆ, ಆಲೋಚನೆ ಚೆನ್ನಾಗಿದೆ, ಪ್ರಯತ್ನ ಮಾಡಿದ್ದೀವಿ, ಸಕ್ಸಸ್ ಆದರೆ ನಾವು ಅದನ್ನು ಎಂಜಾಯ್ ಮಾಡ್ತೀವಿ ಮತ್ತು ಅದರದ್ದು ಫಲ ಸಿಗುತ್ತೆ. ಸಕ್ಸಸ್ ಆಗದೇ ಇದ್ದರೆ ಮತ್ತೆ ಮತ್ತೆ ಪ್ರಯತ್ನ ಪ್ರಯತ್ನ ಮಾಡ್ತೀನಿ, ಹಿಂಜರಿಯೋದಿಲ್ಲ. ಹಾಗಾಗಿ ಆ ವಿಜ್ಞಾನಮಯ ಕೋಶ ಅಂತ ಇವೆಲ್ಲ ಇದ್ದರೆ ಮಾತ್ರ ಜೀವನ ಆನಂದಮಯವಾಗಿರೋಕ್ಕೆ ಸಾಧ್ಯ ಆಗುತ್ತೆ. That is called ಆನಂದಮಯ ಕೋಶ. ಹೀಗೆ ನಮ್ಮ ಏನೋ ಏನ್ಷಿಯಂಟ್ ಲಿಟ್ರೇಚರ್ಸಲ್ಲಿ, ನಮ್ಮ ವೇದದಲ್ಲಿ, ನಮ್ಮ ಪರಂಪರೆಯಲ್ಲಿ ಏನು ಮನುಷ್ಯ ಜೀವನವನ್ನು ಹೀಗೆ ಪಂಚಮಯ ಕೋಶಗಳ ಮುಖಾಂತರ ಜೀವನ ಚೆನ್ನಾಗಿರೋದು, ಸಮಾಜ ಚೆನ್ನಾಗಿರಲಿಕ್ಕೆ ಏನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತಿನ ದಿನದಲ್ಲಿ ಆ ಸಂದೇಶ ಆ, ಮಕ್ಕಳಿಗೆ ಇಪ್ಪತ್ತೊಂದನೇ ಶತಮಾನಕ್ಕೆ ಸಿಗ್ತಾ ಇಲ್ಲ. ಆದ್ದರಿಂದ ಇಂಥ ಇಂಥ ಕಾರ್ಯಕ್ರಮಗಳ ಮುಖಾಂತರ ಆ, ಇನ್ನು ಇದು ಜಾಸ್ತಿ ಆಗಬೇಕು. ಇಂಥ ಕಾರ್ಯಕ್ರಮಗಳ ಮುಖಾಂತರ ಪ್ರತಿಯೊಬ್ಬರಿಗೂ ಈ ಒಂದು ಸಂದೇಶ ತಲುಪಿದಾಗ ಮಾತ್ರ ಆಗಲೇ ಉತ್ತಮ ಭಾರತವನ್ನು, ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ಪ್ರಯತ್ನದಲ್ಲಿ ಏನು ಎಲ್ರಿಗೂ ಸಕ್ಸಸ್ ಆಗಲಿ, ಈ ಪ್ರಯತ್ನಗಳು ಜಾಸ್ತಿ ಆಗಲಿ ಅಂತ ನಾನು ಬಯಸ್ತೇನೆ. Thank you.